ನಮಸ್ಕರಿಸ್ತಾ, ಹಾಗೆ ಎಲ್ಲ ಪತ್ರಿಕಾ ಮಾಧ್ಯಮದ ಗೆಳೆಯರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಬಂಧುಗಳೇ, ಇವತ್ತು 2024ರ ಲೋಕಸಭಾ ಚುನಾವಣೆಯ ಒಂದು ಸಮರದಲ್ಲಿ ನಾವೆಲ್ಲ ಕೂಡ ಭಾಗಿಯಾಗಿದ್ದೇವೆ. ಒಂದು ಕಡೆ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತಕ್ಕಂಥ ಜನ ಪ್ರತಿ ಸಲ ಕೂಡ ಯಾವುದೇ ಒಂದು ಭಯ ಇಲ್ದಿರ ಈ ದೇಶದ ಪರಮೋಚ್ಚ ಕಾನೂನಿನ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥದ್ದು, ಸಂವಿಧಾನದ ಬಗ್ಗೆ ತುಚ್ಛವಾಗಿ ಮಾತನಾಡ್ತಕ್ಕಂಥದ್ದು, ಅಗೌರವ ತೋರಿಸ್ತಕ್ಕಂಥದ್ದು, ಈ ಎಲ್ಲ ಕಾನೂನು ಬಾಹಿರವಾಗಿ ಮಾತನಾಡ್ತಕ್ಕಂಥವ್ರ ಮೇಲೆ ಯಾವುದೇ ಒಂದು ಸಣ್ಣ ಕ್ರಮ ಕೂಡ ಆಗೋದಿಲ್ಲ. ಅದೇ ಭಾರತೀಯ ಜನತಾ ಪಕ್ಷವನ್ನಾಗಲಿ ಅಥವಾ ಅವರ ಸಿದ್ಧಾಂತಗಳನ್ನಾಗಲಿ ವಿರುದ್ಧವಾಗಿ ಮಾತನಾಡ್ತಕ್ಕಂಥವ್ರ ಮೇಲೆ ತ್ವರಿತವಾಗಿ ಅವರ ಮೇಲೆ ಕಾನೂನು ಕ್ರಮ ಆಗ್ತದೆ. ಒಂದು, ಇವತ್ತು ನಾವು ಈ 2024ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಏನು ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕಾಗಿ ಬಂದಿದ್ದೀವಿ ಅಂತ ಹೇಳ್ತಾ ಇರ್ತಕ್ಕಂಥ ಜನ ಇದ್ದಾರೆ ಒಂದು ಕಡೆ. ಇನ್ನೊಂದು ಕಡೆ ಕರ್ನಾಟಕ ರಾಜ್ಯದಲ್ಲಿ ನಾನು ಸಂವಿಧಾನದ ಪರವಾಗಿದ್ದೇನೆ, ನಾನು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಮತ್ತು ಹಿಂದುಳಿದ ಅಲ್ಪಸಂಖ್ಯಾತರ ಪರವಾಗಿದ್ದೇನೆ ಅಂತಕ್ಕಂಥ ನಾಯಕತ್ವದಲ್ಲಿ ಸಿದ್ದರಾಮಯ್ಯನವರು, ನಾವು ನಮ್ಮ ವಯಸ್ಸಿನಲ್ಲಿ ನಮ್ಮ ವಯಸ್ಸಿಗೆ ನಾವು ನೋಡಿದಂತೆ ಎಲ್ಲೂ ಕೂಡ ನಾವು ನಮ್ಮ ಊರುಗಳಲ್ಲಾಗ್ಲಿ ಬೇರೆ ಕಡೆ ದೇವರ ಉತ್ಸವಗಳನ್ನು ನಾವು ನೋಡಿದ್ದೀವಿ. ಮೊಟ್ಟ ಮೊದಲ ಬಾರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉತ್ಸವವನ್ನು ಮಾಡಿ ತೋರಿಸಿದಂತ ಘನತೆ ಗೌರವ ಸನ್ಮಾನ ಸಿದ್ದರಾಮಯ್ಯನವರು ಸಲ್ತದೆ. ಇಡೀ 30 ಜಿಲ್ಲೆಗಳಲ್ಲಿಯೂ ಕೂಡ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೂ ಕೂಡ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನ ಮಾಡುವ ಮುಖಾಂತರ ನಾನು ಸಂವಿಧಾನದ ಪರವಾಗಿದ್ದೀನಿ ಅಂತ ನಮ್ಮ ಸಿದ್ದರಾಮಯ್ಯನವರು ಕೆಲಸ ಮಾಡಿ ತೋರಿಸಿದ್ದಾರೆ. ಅದ್ರ ಜೊತೆಗೆ ಬಡವರ ಪರವಾದ ಅನೇಕ ಯೋಜನೆಗಳನ್ನ ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ. ಜನರಿಗೆ ಏನು ಭರವಸೆ ಕೊಟ್ಟಿದ್ದ ಭರವಸೆಗಳಂತೆ ನಡ್ಕೊಂಡಿದ್ದಾರೆ. ಮೋದಿ ಸರ್ಕಾರ 10 ವರ್ಷಗಳಲ್ಲಿ ಯಾವ ಮಾತನ್ನು ಕೂಡ ಜನರಿಗೆ ಕೊಟ್ಟ ಯಾವ ಒಂದೇ ಒಂದು ಮಾತನ್ನು ಕೂಡ ಉಳಿಸ್ಕೊಂಡಿಲ್ಲ. ಹಾಗಾದ್ರೆ ಇವತ್ತು ನಾವು ಯಾರ ಪರವಾಗಿ ತೀರ್ಮಾನ ಮಾಡಬೇಕಾಗಿದೆ, ಇವತ್ತು ನಾವು ಯಾರಿಗೆ ಮತ ಚಲಾಯಿಸಬೇಕಾಗಿದೆ ಅನ್ನೋ ವಿಚಾರಕ್ಕೆ ಬಂದಾಗ ಕೊಟ್ಟ ಮಾತಿನಂತೆ ನಡೆದಿರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರವನ್ನು ಬೆಂಬಲಿಸಲಿಕ್ಕೆ ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿ ರಾಜ್ಯದಲ್ಲಿ ತೀರ್ಮಾನ ತಗೊಂಡಿದೆ. ಆ ತೀರ್ಮಾನದಂತೆ ನಾವು ಮುಳಬಾಗಿಲಿನಲ್ಲೂ ಕೂಡ ನಮ್ಮೆಲ್ಲ ಸೋದರರು, ನಮ್ಮೆಲ್ಲ ಭೀಮ ಬಂಧುಗಳು ಕೂಡ ಇವತ್ತು ತೀರ್ಮಾನವನ್ನು ತಗೊಂಡಿದ್ದೀವಿ.
ನಮ್ಮ ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಸಮಿತಿಯ ತೀರ್ಮಾನ ಏನಾಗಿದೆ? ಬಿಜೆಪಿಯನ್ನ ಸೋಲಿಸಿ ಕಾಂಗ್ರೆಸ್ ಅನ್ನ ಗೆಲ್ಲಿಸಿ ಮತ್ತು ಬಿಜೆಪಿಯನ್ನ ಸೋಲಿಸಿ ಸಂವಿಧಾನವನ್ನು ಉಳಿಸಿ, ಬಿಜೆಪಿಯನ್ನು ಸೋಲಿಸಿ ಪ್ರಜಾಪ್ರಭುತ್ವವನ್ನು ಉಳಿಸಿ ಅಂತಕ್ಕಂಥ ತೀರ್ಮಾನಗಳೊಂದಿಗೆ ಇವತ್ತು ನಾವು 2-3 ದಿನಗಳ ಕಾಲ ತಾಲೂಕಿನಾದ್ಯಂತ ಕೂಡ ನಾವು ಇವತ್ತು ನಾವು ಎಲ್ಲ ನಮ್ಮ ಮುಖಂಡರನ್ನ ಭೇಟಿ ಮಾಡಿ ಬುಧವಾರದ ದಿವಸ ಇಲ್ಲಿ ಒಂದು ಸಮಾವೇಶವನ್ನ ಮಾಡ್ಲಿಕ್ಕೆ ಕೂಡ ನಾವೆಲ್ಲ ಚರ್ಚೆ ಮಾಡ್ಕೊಂಡಿದ್ದೀವಿ. ಅದರಂತೆ ನಾವು ಇವತ್ತು ಕಾರ್ಯೋನ್ಮುಖರಾಗ್ತಾ ಇದ್ದೀವಿ. ನಾನೆಲ್ಲ MULBAGAL ತಾಲೂಕಿನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ಮತ್ತು ಹಿಂದುಳಿದ ವರ್ಗಗಳ ಎಲ್ಲಾ ಜನರಲ್ಲಿ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. ಭಾರತ ದೇಶದ ಸಂವಿಧಾನ 140 ಕೋಟಿ ಭಾರತೀಯರಿಗೆ ಬದುಕನ್ನು ಕೊಟ್ಟಿರ್ತಕ್ಕಂಥ ಸಂವಿಧಾನ, ನಮ್ಮ ಬದುಕುಗಳನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಸಂವಿಧಾನ. ಆ ಸಂವಿಧಾನದ ಬಗ್ಗೆ ಮಾತನಾಡ್ತಕ್ಕಂಥವ್ನು ಯಾರೇ ಆಗ್ಲಿ ಒಂದು ದೇಶದ್ರೋಹಿ ಆಗ್ತಾನೆ. ಆ ದೇಶದ್ರೋಹಿಗಳಿಗೆ ನಾವು ಮತ ಹಾಕೋದು ಬೇಡ, ನಾವು ಸಂವಿಧಾನ ಪರವಾಗಿರ್ತಕ್ಕಂಥವ್ರಿಗೆ ನಾವು ಮತ ಹಾಕೋಣ ಅಂತಕ್ಕಂಥ ಒಂದು ಸಂದೇಶವನ್ನು ನಾವು ಈ ಸಭೆಯ ಮುಖಾಂತರ ನಾನು ಎಲ್ಲ ಮತದಾರರ ಬಂಧುಗಳಲ್ಲಿ ಕೂಡ ಮನವಿ ಮಾಡ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.